ಇಂಪಾರ್ಟೆಂಟು.
ಗೋವಿಂದ ಗೋವಿಂದರಾಜು ಅವರೇ, ಈಗ ತುಂಬ ಎಕ್ಸೈಟ್ ಆಗ್ಬಿಟ್ರು ಪ್ರತಾಪ್ ಸಿಂಹ ಅವರು. ಈ ಸ್ಟೇಟ್ಮೆಂಟ್ ಕೇಳಿದೆ ನೋಡಿದ್ರಾ ಡಿ ಕೆ ಶಿವಕುಮಾರ್ ಅವರೇ, ಪಾಪ ನೀವು ಒಕ್ಕಲಿಗರ ಮನೆಗೆ ಹೋಗಿ ಹೋಗಿ ಓಟ್ ಹಾಕಿ ಓಟ್ ಹಾಕಿ ಅಂತ ಕೇಳ್ತಾ ಇದ್ರಿ, ಎಲ್ಲಿಗೆ ಬಂತ್ರಿ ಡಿ ಕೆ ಶಿವಕುಮಾರ್ ಅವರೇ ಅಂತ ತುಂಬ ಕನಿಕರ, ಕಾಳಜಿ, ಪ್ರೀತಿ ಎಲ್ಲವೂ ಇತ್ತು ಪ್ರತಾಪ್ ಸಿಂಹ ಅವರ ಮಾತಲ್ಲಿ. ಅಂದರೆ ಈಗ ಇಲ್ಲಿ ಒಡೆದ ಮನೆ ಅಂತ ನಿರೀಕ್ಷೆ ಮಾಡ್ತಾ ಇದ್ದೀರಿ ತಾವು.
ಸರ್, ಇದು ಯಾರೋ ಹೊಡೆದಿ ಹೊಡಿತಾ ಇರೋದಂತಲ್ಲ, ಅವರಲ್ಲೇ ಹೊಡಿತಾ ಇರೋದು ಇದು.
ಹಾಂ, ಓಕೆ, ಹ್ಞೂ ಹ್ಞೂ
ಯಾಕೆಂದ್ರೆ ಚುನಾವಣೆ ಪೂರ್ವದಲ್ಲೇ ಇವರು ನಾನ್ ಮುಖ್ಯಮಂತ್ರಿ ನಾನ್ ಮುಖ್ಯಮಂತ್ರಿ ಅಂದ್ಬಿಟ್ಟು ಬಹಳ ಪ್ರಚಾರಕ್ಕೆ ಬಂದಿದ್ದು.
ಹ್ಞೂ ಓಕೆ,
ಅದಾದ ನಂತರ ಈ ನಮ್ಮಿಬ್ಬರ ಮಧ್ಯದಲ್ಲಿ ಈ ದಲಿತ ಮುಖ್ಯಮಂತ್ರಿ ಆದ ಆಗ್ಬೇಕು ಅನ್ನೋ ತಂದಿದ್ದು ಇವರಿಬ್ಬರೇನೆ.
ಹ್ಞೂ
ಏನ್ರ ಕರ್ನಾಟಕದ ಜನತೆ ನೂರ ಮೂವತ್ತು ಸಾವಿರ ಸೀಟ್ ಕೊಟ್ಟು ಒಂದು ಪ್ರಬಲವಾದ ಒಂದು ಮೆಜಾರಿಟಿ ಕೊಟ್ರಲ್ಲ, ಪ್ರತಿ ಹದಿನೈದು ದಿನ ಇಲ್ಲ ತಿಂಗಳಿಗೊಮ್ಮೆ ಈ ಸಿ ಎಂ ವಿಚಾರ ಬದಲಾವಣೆ ವಿಚಾರ ಬಂದೇ ಬರುತ್ತೆ.
ಹ್ಞೂ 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 ಹ್ಞೂ
ಇವ್ರೇನು ಆಯ್ಕೆ ಮಾಡೋಂಥ ಟೈಮಲ್ಲೂ ಅಷ್ಟೇ ಮೂವ ಇವ್ರದೇ ವಕ್ತಾರರುಗಳು ಸುಮಾರು ಜನ ಮಾತಾಡಿದ್ರು, ಮೂವತ್ತು ತಿಂಗ್ಳಿಗೆ ಮೂವತ್ತು ತಿಂಗಳ ಇಲ್ಲ ಎರಡು ವರ್ಷ ಮೂರು ವರ್ಷನ, ಈ ರೀತಿಯಾದ ಚರ್ಚೆಗಳು.
ಹ್ಞೂ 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 ಹ್ಞೂ
ಇವರು ಮುಖ್ಯ ಸಚೇತಕರಾದ ಅಶೋಕ್ ಚವ್ಹಾಣ್ ಯಾರ ಸಂ
ಹ್ಞೂ
ಪಟ್ಟಣ
ಅವರು ಸಹ ಪಠಾಣ್ ಅವರು ಸಹ ಹೇಳಿದ್ರು, ನಮ್ಮ ಮುಖ್ಯಮಂತ್ರಿ ಎರಡೂವರೆ ವರ್ಷ ಇರ್ತಾರೆ, ತದನಂತರ ಡಿ ಕೆ ಶಿವಕುಮಾರ್ ಅವರು ಸಹ ಎರಡೂವರೆ ವರ್ಷ.
ಹ್ಞೂ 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 ಯಾರು ಯಾರು ಹೇಳಿದ್ದು? ನಮ್ಮ ನಮ್ಮ ಹತ್ರ ಈ ಸ್ಟೇಟ್ಮೆಂಟ್ ಇಲ್ಲ ಫ್ರ್ಯಾಂಕ್ಲಿ.
ಅಶೋಕ್ ಅಶೋಕ್
ನಮ್ಮ ನಮ್ಮ ಹತ್ರ ನಮ್ಮ ಹತ್ರ ನಮ್ಮ ಹತ್ರ ಇಲ್ಲ,
ಈ ಈ ಸ್ಟೇಟ್ಮೆಂಟ್ ನಮ್ಮ ಬಳಿ ಇದ್ರೆ ನಾನು ಪ್ರಸಾರ ಮಾಡ್ತೀನಿ.
ಸರ್ ಮುಖ್ಯ ಖಂಡಿತ ಇದೆ, ಕಾಂಗ್ರೆಸ್ನ
ಓಕೆ, ಈಗ
ನಮ್ಮ ಹತ್ರ ಇಲ್ಲ,
ಒಬ್ಬ ಪ್ರಮುಖ.
ಇದು ಇದು ಬಿ ಜೆ ಪಿ ನಾಯಕರಿಗೆ ಯಾವ ಸುತ್ತೋಲೆ ಬಂದಿತ್ತರ, ಯಾವ ಮುಚ್ಚಿದ ಲಕೋಟೆ ಒಳಗಡೆ ಈ ಮಾಹಿತಿ ಬಂತು ಅಂತ ನಮಗೆ ಫ್ರಾಂಕ್ಲಿ
ಕೇಳಿ ಸರ್, ಇದೇ ಕಾಂಗ್ರೆಸ್ ನಾಯಕರೇ ಮಾತಾಡಿರ್ತಕ್ಕಂಥದ್ದು ಸರ್.
ಇಲ್ಲ. ನಮ್ಮ ನಾಯಕ ನಮ್ಮ ನಾಯಕರು
ಯಾರೇ ನಾನು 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 ಒಂದು ಮಾತು ಹೇಳ್ಬಿಡ್ತೀನಿ
ಅಶೋಕ್ ಪಠಾಣ್, ನೀವು ಇಲ್ಲ if
ನನಗೆ ಗೊತ್ತು, ನಾನು
ಗೋವಿಂದ ಗೋವಿಂದ
I am wrong if
ಹೇಳ್ತಿದ್ದೆ, ನನಗೆ ಗೊತ್ತಿದ್ರೆ ನಾನು
ಗೋವಿಂದರಾಜ್
I am wrong ನಿ
ಹೇಳ್ತಾ ಇದ್ದೆ.
ಗೋವಿಂದರಾಜ್ ಅವರೇ, ನಿಮ್ ಯಾರ ಬಳಿಯಾದ್ರೂ ಈ ಸ್ಟೇಟ್ಮೆಂಟ್ ಇದ್ರೆ ಈಗಲೇ ವಿತ್ ಬ್ರೇಕಿಂಗ್ ನ್ಯೂಸ್ ಪ್ರಸಾರ ಮಾಡಕ್ಕೆ ನಾವು ರೆಡಿ.
ಹಾ
ನಮಗೆ ಗೊತ್ತಿಲ್ಲ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ ನಾನು.
ಡೆಫಿನೆಟ್ಲಿ ಸರ್. ಇಲ್ಲ ಇಲ್ಲ, ಅಶೋಕ್ ಪಠಾಣ್ ಅಂತ ಒಬ್ಬ ಕಾಂಗ್ರೆಸ್ಸಿನ ಪ್ರಮುಖ ಲೀಡ್ರು.
ಫೈನ್, ಹ್ಞೂ ಓಕೆ.
ಯಾಕೆಂದ್ರೆ ಸಿದ್ದರಾಮಯ್ಯನವರು ಇನ್ನ ಡೆಲ್ಲಿನ ಡಿಸೈಡ್ ಈಗಲೂ ಇದ್ದಾರೆ, ಈಗಲೂ ಇದ್ದಾರೆ
ಅವ್ರು ಅವತ್ತು ಆ ಮೀಟಿಂಗಲ್ಲಿ ಇದ್ರಾ? ಆ ಷರತ್ತುಗಳನ್ನ ನಿಬಂಧನೆಗೆ ಒಳಪಟ್ಟಿದೆ.
ಇಲ್ಲ, ಆ ಥರದ್ದೆಲ್ಲ
ಸರ್. ಈಗ ನೋಡಿ, ಅವರ ಇದರಲ್ಲಿ ಎಲ್ ಒ ಪಿ ಇದರಲ್ಲಿ ಸರಿ ಶಾಸಕಾಂಗ ಸಭೆಯಲ್ಲಿ ಏನ್ ಚರ್ಚೆ ಆಯ್ತು ಅನ್ನೋ ವಿಚಾರನ ಅವ್ರು ಆಚೆ ಬಂದ್ಮೇಲೆ ಅಶೋಕ್ ಪಠಾಣ್ ಅನ್ನೋರು ಅವರು ಅದನ್ನ ಅನೌನ್ಸ್ ಮಾಡಿ ಫಿಫ್ಟಿ ಫಿಫ್ಟಿ ಆಗಿದೆ, ಮುಂದಿನ ದಿನ ಸಿದ್ದರಾಮಯ್ಯ ಆದ್ಮೇಲೆ ಡಿ ಕೆ
ಹ್ಮ್ ಸಿ ಎಲ್ ಪಿ ಹಾ ಹ್ಮ್
ನಮಗಂತೂ ಮಾಹಿತಿ ಇಲ್ಲಪ್ಪ.
ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತೆಲ್ಲ ಹೇಳಿದ್ದಾರೆ.
ಹ್ಮ್
ಸೊ ಇದನ್ನ ನಾವು ಚೆಕ್ ಮಾಡಿ ಬೇಕಾದ್ರೆ ನಾನು ಕೊಡ್ತೀನಿ ಹೋಗೋದ್ರೊಳಗೆ ನಿಮಗೆ ಮಾಹಿತಿ hundred percent.
ಫೈನ್ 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 ಫೈನ್.
It is not ನಾನೇನೋ ಸುಮ್ಮನೆ ಏನೋ
ಹ್ಮ್ ಅವ್ರ ಸರಿ ಕೇಳ್ಬಿಡ್ಲ ಅವ್ರನ್ನ, ವಿತ್ ವಿತ್ your permission ಕೇಳ್ಬಿಡ್ಲ ಅವ್ರನ್ನ.
ಇಲ್ಲ, ನಮ್ಗೆ ನಮ್ಗೆ ಯಾವುದು ಮಾಹಿತಿ ಇಲ್ಲ.
ಸರ್ ಇಲ್ಲ, ನೀವು ಕೇಳಿರಂತೆ, ನಾನು ಮುಗಿಸ್ಬಿಡ್ತೀನಿ ಸರ್.
ಓಕೆ ಫೈನ್ ಓಕೆ.
ಈ ರೀತಿಯಾದ ಒಂದು ಚರ್ಚೆಗಳು ಪ್ರತಿ ಹದಿನೈದು ದಿನಕ್ಕೆ ಮಾಡ್ತಲೇ ಇದ್ದಾರೆ.
ಹ್ಮ್
ಒಂದು ಇವ್ರ ಮಗನ ಮೂಲಕ ಇವತ್ತು ಒಂದು ಚರ್ಚೆಗೆ ತಂದಿದ್ದಾರೆ.
ಹ್ಮ್
ಅಂದ್ರೆ ನಾವು ಸಿ ಎಂ ಆಗಿ ಐದು ವರ್ಷ ಉಳಿಬೇಕು ಅಂದ್ರೆ ಗ್ಯಾರಂಟಿಗಳನ್ನ ಕಂಟಿನ್ಯೂ ಮಾಡಬೇಕು ಅಂದ್ರೆ
ಇಲ್ಲ, ಕಾಂಗ್ರೆಸ್ ಅಲ್ಲಿ ಬಲಪಡಿಸೋದು ಅಂದ್ರೆ ಸಿದ್ದರಾಮಯ್ಯ ಬಲಪಡಿಸೋದು, ನಂಗೆ ಅದೇ ಕನ್ಫ್ಯೂಷನ್.
ಅದೇ ಅದೇ ಈಗ ಕಾಂಗ್ರೆಸ್ಗಿಂತ ಇಲ್ಲಿ ಸಿದ್ದರಾಮಯ್ಯನ ಬಲಪಡಿಸೋರೆ ಜಾಸ್ತಿ ಆಗಿದ್ದಾರೆ.
ಓಕೆ ಫೈನ್
ಒಂದು ಇವ್ರ ಸುತ್ತಮುತ್ತ ಇರ್ತಕ್ಕಂಥ ಸಚಿವರ ಗುಂಪು ಪ್ರತಿ ಒಂದು ವಾರಕ್ಕೊಮ್ಮೆ ಊಟಕ್ಕೆ ಸೇರ್ತಾರೆ, ಇಲ್ಲ ಅಂದ್ರೆ ಮಾಧ್ಯಮದಲ್ಲಿ ಇವ್ರದೇ ಆದ ಐದು ವರ್ಷ ಸಿ ಎಂ ಸಿದ್ದರಾಮಯ್ಯನವರೇ ಇರ್ತಾರೆ ಅಂತ ಇವರೇ ಹೇಳಿಕೆ ಕೊಡ್ತಾರೆ.
ಓಕೆ. ಮುದ್ದೆ ಮುದ್ದೆ ಚರ್ಚೆ ಅದು,
ಮುದ್ದೆನಾ ಇಲ್ಲ ಅದೇನೋ ಹೇಳ್ತಾರಲ್ಲ, ಹುದ್ದೆ ಮುದ್ದೆ ಎರಡನ್ನೂ ಚರ್ಚೆ ಮಾಡ್ಕೊಂಡು ರಾಜ್ಯದ ಜನತೆಗೆ ಏನ್ ಮಾಹಿತಿ ಕೊಡ್ತಾರೆ ಅಂದ್ರೆ ಅಭಿವೃದ್ಧಿ ವಿಚಾರ ಎಲ್ಲೂ ಚರ್ಚೆ ಮಾಡ್ತಾ ಇಲ್ಲ.
ಹುದ್ದೆ ಹುದ್ದೆ ಅಂತ ಇವ್ರು ಹೇಳ್ತಾರಪ್ಪ. ಫೈನ್ ಓಕೆ.
ನಾನು ಇಷ್ಟು ಕೆಲಸ ಮಾಡ್ತಾ ಇದೀನಪ್ಪ, ಇಂಥ ಕಾಮಗಾರಿಗಳನ್ನ ಕೈ ಕೊಟ್ಕೊಂಡಿದ್ದೀನಿ
ಅಲ್ಲ, ಪ್ರತಾಪ್ ಸಿಂಹ ಅವ್ರಿಗೆ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಈ ಪರಿಯ ಪ್ರೀತಿ ಉಕ್ಕಿ ಹರಿತಾ ಇದೆ.
ಬಿಜೆಪಿ ನಾಯಕರಿಗೆ
ಸರ್.
ಶಿವಕುಮಾರ್
ನಾವು ಸಂತೋಷ, ಸ್ವಾಗತ, ನಾವು
ಈಗ ಇಲ್ಲ ಹೇಳ್ತೀನಿ ಕೇಳಿ
ಅವರೇ ಎಷ್ಟು ಯಾಕೆ ಈ ಥರ
ಸ್ವಾಗತ ಮಾಡ್ತೀವಿ.
ಸರ್,
ಆಯಿತು ಅಂತ ಯಾವಾಗಿಂದಿದು ಮಮತೆ, ಅಕ್ಕರೆ, ಕಾಳಜಿ?
ಅಲ್ಲಲ್ಲ ಯಾಕೆ ಅಂದ್ರೆ ಇರೋಂಥ ವಾತಾವರಣ ಏನ್ ಚುನಾವಣೆ ಪೂರ್ವದಲ್ಲಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಒಕ್ಕಲಿಗ ನಾಯಕರು ಸಾಕಷ್ಟು ಜನ ಒಂದು ಮತ ಹಾಕೋದ್ರ ಮೂಲಕ ನಮ್ಮ ಸಮುದಾಯದ ಒಬ್ಬ ಮತ್ತೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ವಿಚಾರ ಇಟ್ಕೊಂಡು ಸಾಕಷ್ಟು ಜನ ಪ್ರಯತ್ನ ಮಾಡಿದ್ದು ಉಂಟು.
ಹ್ಮ್ ಈಗ ಪಕ್ಷಾತೀತ ಒಕ್ಕಲಿಗ ಸಮುದಾಯದ ಮುಖಂಡರಾಗಿ ಪ್ರತಾಪ್ ಸಿಂಹ ಅವರು, ಕಾರ್ಯದರ್ಶಿಯಾಗಿ D C M D K Shivakumar ಇದ್ದಾರಾ?
ಆದ್ರೆ ಸರಿ, ಇಲ್ಲ ಇಲ್ಲ ಸರ್, ವಿಚಾರ ಹೇಳಿರ್ತಕ್ಕಂಥದ್ದು ಸಾಕಷ್ಟು
ಪಕ್ಷಾತೀತ ಒಕ್ಕಲಿಗ ಸಮುದಾಯದ ಮುಖಂಡರು, ಕಾರ್ಯದರ್ಶಿ, ಅಧ್ಯಕ್ಷರು
ಜೈಲ್ಗೆ ಹಾಕ್ತಿ ಬಿಜೆಪಿ
ಒಕ್ಕಲಿಗ ನಾಯಕರುಗಳು ಆ ವಿಚಾರ ಚರ್ಚೆ ಮಾಡಿದ್ದಾರೆ.
ಯಾವಾಗಿದ್ದು ಇದು?
ಬಿಜೆಪಿಗರು ಮಾನ್ಯ ಡಿ ಕೆ ಶಿವಕುಮಾರ್ ಜೈಲ್ಗೆ ಹಾಕ್ತೀವಿ ಅಂತ ಹೇಳ್ತಾ ಇದ್ರು.
ವಿಚಾರಗಳು ಚರ್ಚೆ ಮಾಡೋದು ಸ್ವಾಭಾವಿಕವಾಗಿ ಸಿಗುವಂಥದ್ದು ಸರ್, ಸ್ವಾಭಾವಿಕವಾಗಿ ಚರ್ಚೆ ಆಗ್ತಾ ಇದೆ ಸರ್.
ಅದ್ ಹೇಗೆ? ಅಲ್ಲಲ್ಲ, ನನಗೆ ಪಕ್ಷಾತೀತ ಒಕ್ಕಲಿಗರ ಒಕ್ಕೂಟ.
ನೀವು ನಾಳೆಗೆ ಬೇಕು ಅಂದ್ರೆ ಒಕ್ಕಲಿಗ ನಾಯಕರುಗಳನ್ನ ಯಾರನ್ನ ನೀವು ಹೋಗಿ ಒಂದು ಮಾಹಿತಿನ ಕೇಳಿ, ಅವರೇ ಉತ್ತರ ಕೊಡ್ತಾರೆ.
Okay, fine
ನಾವ್ಯಾರು ಕೊಡೋದು ಬೇಡ, ನಾವೇನು ಭಾರತೀಯ ಜನತಾ ಪಾರ್ಟಿಯಿಂದ ಕೊಡೋಂಥ ಅವಶ್ಯಕತೆನೇ ಇಲ್ಲ.
fine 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 Dinesh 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 fine Dinesh Dinesh.